John Deere five three one zero black body ಇದು ಕೂಡ second hand tractor ಅಷ್ಟ ಮಾರಾಟಕ್ಕಿದೆ. ಇದ್ರ ಮಾಡಲ್ ಗೆಳೆಯರೆ ಎರಡು ಸಾವಿರದ ಏಳು ಐತಿ ಮತ್ತು ಕೆ ಎಪ್ಪತ್ತೊಂದು ಪಾಸಿಂಗ್ ಐತಿ. ಟ್ಯಾಕ್ಟ್ರ್ ಒಳ್ಳೆ ಐತಿ, ಟೈರ್ ಕೂಡ ಒಳ್ಳೆ ಅದಾವ, ಸ್ಮೂತ್ ಇಂಜನ್ ಐತಿ. ಈ ಟ್ಯಾಕ್ಟ್ರ್ ಯಾರು ತೊಗೊಳೋದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಮತ್ತು ಈ ಥರದ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ ಟೈಟಲ್ದಾಗ, ಫೋನ್ ಹಚ್ಚಿ ಕೇಳಿ ನೋಡಿ, ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ ಗೆಳೆಯರೇ. ಯಾಕಪ್ಪ ಅಂದ್ರೆ ಈಗ ಆನ್ಲೈನ್ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಆ ಮೋಸಕ್ಕೆ ರೈತ ಬಾಂಧವರೇ ನೀವು ಹೊಣೆ ಹೋಗಬೇಡ್ರಿ. ನಿಮಗೆ ಹಳೆವ ಟ್ಯಾಕ್ಟ್ರುಗಳ, ಟೇಲರ, ಜೆ ಸಿ ಬಿ, ಬೈಕ, ರಾಶಿ ಮಿಷನ್, ಹಾರ್ವೆಸ್ಟರ, ರಂಟಿ, ರೋಟರ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ John Deere five three one zero ಈ ಥರದ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಏಳು ಮಾಡಲ್ ಐತಿ. ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ, ಪೇಪರ್ಸು ಕ್ಲಿಯರ್ ಅದಾವ, ಟೈರು ಒಳ್ಳೆ ಅದಾವ. ಗೆಳೆಯರೇ, ಇದು ಟ್ಯಾಕ್ಟ್ರ್ ಅಷ್ಟು ಐತಿ. ಫೈನಲ್ ರೇಟ್ ಗೆಳೆಯರೇ ಮೂರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟ ಆಯ್ತಂದರೆ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು John Deere old model five three one zero ಯಾರು ತೊಗೊಳೋದ್ರ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯಾರು ಯೂಸ್ ಆಗಲಿ. ಮತ್ತು ಈ ಟ್ಯಾಕ್ಟ್ರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.